ಎಲ್ಲರಿಗೆ ಸ್ವಾಗತ. ಎಲ್ಲರೂ ಖುಷಿಯಾಗಿರಿ, ಎಲ್ಲರೂ ನಗ್ತೀರಿ. ನನ್ನ ಹೆಸರು ಅಶ್ವಥ್ ಜಿ ಅಂತ. ಗಂಟೆ ಎಷ್ಟು ಗಂಟೆ ಆಯ್ತು? ಕರೆಕ್ಟ್ ಹನ್ನೆರಡು ಮೂವತ್ತೈದು ಆಯ್ತು. ಒಳ್ಳೆ ರೀತಿಯಲ್ಲಿ ಬಿಸಿಲು ಮತ್ತು ಒಳ್ಳೆ ರೀತಿಯಲ್ಲಿ ಗಾಳಿ ಸಹ ಬರ್ತುಂಟು. ನಮ್ಮ ಮನೆಯ ಜೂಳಿ ಇಲ್ಲಿ ಉಂಟು. ನಿನ್ನೆ ಮ್ಯಾಚ್ ಎಲ್ಲರೂ ನೋಡಿರ್ಬೋದು, ರಾಜಸ್ಥಾನ ಮತ್ತು ಮುಂಬೈ. ನನಗೆ ಅಷ್ಟು ಇಷ್ಟ ಆಗಲಿಲ್ಲ, ಆದ್ರೂ ಸಹ ರಾಜಸ್ಥಾನ ವಿನ್ ಆಯ್ತು ಒಳ್ಳೆ ರೀತಿಯಲ್ಲಿ. ಜೈಶೋಲಿಗೆ ಹಂಡ್ರೆಡ್, ಮತ್ತೆ ಹೇಳ್ಬೇಕಾದ್ರೆ ಒಂದು ವಿಕೆಟ್ ಹೋದದ್ದು. ಮತ್ತೆ ನಮ್ಮ ಮುಂಬೈಯ ಮ್ಯಾಚ್ ಅಷ್ಟು ಇಷ್ಟ ಆಗಲಿಲ್ಲ, ಅವರ ಫೀಲ್ಡಿಂಗ್ ಎಲ್ಲ ನನಗೆ ಇಷ್ಟ ಆಗಲಿಲ್ಲ. ಮತ್ತೊಂದು ಮಲಯಾಳಂ ಮೂವಿ ಬೇಕಾದ್ರೆ ನೋಡಿ, Premalu, super comedy entertainment movie. ಅದರ ಟೂ ಸಹ ಬರ್ತದೆ, ಬೇಕಾದ್ರೆ ನೋಡಿ. ಮತ್ತೆ ಯುವ ಮೂವಿ ಬಂದಿದೆ ಅಂತ ಕಾಣ್ತದೆ, ನಾನು ನೋಡ್ಲಿಲ್ಲ, ಬಂದಿದೆ ಅಂತ ಕಾಣ್ತದೆ ಓ ಟಿ ಟಿಯಲ್ಲಿ, ಅಮೆಝಾನ್ ಪ್ರೈಮ್ ಅಲ್ಲಿ, ಬೇಕಾದ್ರೆ ನೋಡಿ. ಅದು ಒಳ್ಳೇದುಂಟಂತೆ ಫ್ರೆಂಡ್ ಹೇಳಿದ. ಮತ್ತೊಂದು ಕ್ಲಿಯರ್ ಆಗಿ ಹೇಳ್ಬೇಕಾದ್ರೆ ಪ್ರೇಮಲು ನೋಡಿ, ಅದು ಸೂಪರ್ ಆಗಿ ಮೂವಿ, ನೀವು ನೋಡಿ. ಅಲ್ಲ ಅಲ್ಲ ಹಾಯ್ ಫ್ರೆಂಡ್ಸ್, ನನ್ನ ಆಮ್ಲೆಟ್ ರೆಡಿ ಆಗ್ತು. ಆಮ್ಲೆಟ್ ಮಧ್ಯಾಹ್ನಕ್ಕೆ ಊಟಕ್ಕೆ ತಮ್ಮಲ್ಲಿದ್ದಾನೆ. ಆಮ್ಲೆಟ್ ರೆಡಿ ಆಗ್ತಾ ಉಂಟು ಫ್ರೆಂಡ್ಸ್, ಒಳ್ಳೆ ರೀತಿಯಲ್ಲಿ ಆಮ್ಲೆಟ್. ಅಂಕಿತ್ ಮಾಡಿದ ಕೆತ್ತಿಯ ಆಮ್ಲೆಟ್, ಮೊಟ್ಟೆಯ ನಮ್ಮ kannada. ಹಾಯ್ ಫ್ರೆಂಡ್ಸ್, ಗಂಟೆ ಎಷ್ಟು ಗಂಟೆ ಆಯ್ತು? ಕರೆಕ್ಟ್ ಎರಡು ಐವತ್ತೈದು. ಒಳ್ಳೆ ರೀತಿಯಲ್ಲಿ ಊಟ ಎಲ್ಲ ಮಾಡಿ ಬಂದದ್ದು. ಒಳ್ಳೆ ರೀತಿಯಲ್ಲಿ ಗಾಳಿ ಮತ್ತು ಒಳ್ಳೆ ರೀತಿಯಲ್ಲಿ ಬಿಸಿಲುಂಟು. ಸ್ವಲ್ಪ ಜಾಸ್ತಿ ಆಗಿ ಉಂಟು ಇವತ್ತು ಬಿಸಿಲು ಖಾರ. ಆಗ ನನಗೆ ನೆನಪಾಯಿತು, ನಿನ್ನೆ ಬೆಳಿಗ್ಗೆ ಒಂದು ತಮಿಳು ವಿಡಿಯೋ ನೋಡಿದ್ದೇನೆ. ಒಂದು ಟೆಕ್ ರಿಲೇಟಿವ್ ಆಗಿರೋ, ಒಂದು ಮೊಬೈಲ್ ರಿಲೇಟಿವ್ ಆಗಿರೋ ನಿಮಗೆ ಇನ್ಫಾರ್ಮೇಷನ್ ಶೇರ್ ಮಾಡುವಂತ ಬಂದದ್ದು. ನನಗೆ ಇನ್ಫಾರ್ಮೇಷನ್ ಆಯಿತು, ನಿಮಗೆ ಶೇರ್ ಮಾಡುವಂತ ಬಂದದ್ದು. ನಾನು ನೋಡಿದೊಂದು ವಿಡಿಯೋ, ಅದು ನಿಮಗೆ ಶೇರ್ ಮಾಡುವಂತ. ಅದರ ವಿಡಿಯೋ ಲಿಂಕ್ ಬೇಕಾದ್ರೆ ಡಿಸ್ಕ್ರಿಪ್ಷನ್ ಹಾಕ್ತೇನೆ. ಅದೇ ರೀತಿ ಅದು ಯಾವ ವಿಡಿಯೋ ಅಂತ ಹೇಳ್ತೇನೆ. ನಿಮ್ಗೆ ಎಲ್ಲರಿಗೂ ಗೊತ್ತಿರ್ಬೋದು, ಮೊಬೈಲ್ ಎಲ್ಲರ ಕೈಯಲ್ಲಿ ಮೊಬೈಲ್ ಇರ್ಬೋದು. ಅದೇ ರೀತಿ ನಿಮಗೆ ರೆಡ್ಮಿ ಮತ್ತು ಪೋಕೋ ಒಂದೇ ಕಂಪನಿನ ಒಂದೇ ಹೊಟ್ಟೆಯಲ್ಲಿ ಹುಟ್ಟಿದ ಒಂದು ಮಕ್ಕಳಂತ ಹೇಳ್ಬೋದು. ಅದೇ ರೀತಿ ಒಂದೇ ಕಂಪನಿನ ಬ್ರ್ಯಾಂಡ್ ಅಂತ ಹೇಳ್ಬೋದು, ಹೆಸರು ಮಾತ್ರ ಚೇಂಜ್. ಅದರಲ್ಲಿ ಒಂದು ಮೊಬೈಲ್ ಉಂಟು, ನಿಮಗೆಲ್ಲರಿಗೂ ಗೊತ್ತಿರ್ಬೋದು, ಪೋಕೋ ಮತ್ತು ರೆಡ್ಮಿ. ಈ ರೆಡ್ಮಿ ಹೇಳ್ಬೇಕಾದ್ರೆ ಒಂದು ಮೊಬೈಲ್ ಉಂಟು. ಆ ಮೊಬೈಲ್ ಸೇಮ್ ಮೊಬೈಲ್, ಆದ್ರೆ ಡಿಫರೆಂಟ್ ಪ್ರೈಸ್ ಅಲ್ಲಿ ಮಾರುವ ಒಂದು ಮೊಬೈಲ್. ಯಾವ ಮೊಬೈಲ್ ಅಂತ ಹೇಳ್ತೇನೆ. ಪೋಕೋದಲ್ಲಿ ಯಾವ ಮೊಬೈಲ್ ಅಂತ ಹೇಳ್ಬೇಕಾದ್ರೆ ಇನ್ನೂರ ಐವತ್ತು ಜಿ ಬಿ ಒಂದು ಮೊಬೈಲ್ ಉಂಟು, ಅದು ನೂರ ಎಪ್ಪತ್ತೆಂಟು ಜಿ ಬಿಯ ಮೊಬೈಲ್ ಸಹ ಉಂಟು. ಅದೇ ರೀತಿ ಇದು ಯಾವ ಮೊಬೈಲ್ ಅಂತ ಹೇಳ್ತೇನೆ, Poco M six Pro five G. ಮತ್ತು ರೆಡ್ಮಿಯಲ್ಲಿ ಒಂದು ಫೋನ್ ಉಂಟು, ಯಾವುದು ರೆಡ್ಮಿ ಟೂವೆಲ್ ಫೈವ್ ಜಿ ಅಂತ. ಇದು ಸೇಮ್ ಮೊಬೈಲ್, ಆದ್ರೆ ಡಿಫರೆಂಟ್ ಪ್ರೈಸ್ ಅಲ್ಲಿ ಮಾರುವ ಒಂದು ಮೊಬೈಲ್ ಆಗಿದೆ. ಎಲ್ಲರಿಗೆ ತಿಳಿದಿರಲಿ ಅಂತ ಇನ್ಫಾರ್ಮೇಶನ್ ಶೇರ್ ಮಾಡುವಂತ ಬಂದದ್ದು. ಇದು ಸೇಮ್ ಮೊಬೈಲ್ ಆದ್ರೆ ಡಿಫರೆಂಟ್ ಪ್ರೈಸ್ ಅಲ್ಲಿ ಒಂದು ಸ್ಕ್ಯಾಮ್ ಅಂತ ಹೇಳ್ಬೋದು. ಫ್ರೆಂಡ್ಸ್, ಇವತ್ತೊಂದು ಎಕ್ಸ್ಪೆರಿಮೆಂಟ್ ಮಾಡೋ ಉಪ್ಪು ಹೇಗೆ ಮಾಡುದು ಅಂತ ಎಲ್ಲರಿಗೂ ಗೊತ್ತಿರ್ಬೋದು, ನನಗೆ ಸಹ ಗೊತ್ತಿಲ್ಲ. ನಾನು ಒಮ್ಮೆ ವಿಡಿಯೋ ಎಲ್ಲ ನೋಡಿದ್ದೇನೆ, ಆದರೂ ಸಹ ನಾವೊಂದು ಎಕ್ಸ್ಪೆರಿಮೆಂಟ್ ಮಾಡುವ. ಈ ಬಿಸಿಲಿಗೆ ಉಪ್ಪಿನ ನೀರು ಹಾಕಿ ಎಷ್ಟು ಉಪ್ಪು ಸಿಗ್ತದೆ ಅಂತ ನೋಡುವ. ಒಂದು ಗ್ಲಾಸ್ ಉಪ್ಪಿನ ನೀರು ಮಾಡಿದ್ದೇನೆ. ಇದು ಕಡಲಿನಿಂದ ತಂದ ಉಪ್ಪಿನ ನೀರಲ್ಲ, ನಾನು ಮಾಡಿದ ಉಪ್ಪಿನ ನೀರು. ಇದನ್ನು ನಾವು ಇಲ್ಲಿಗೆ ಹಾಕುವ. ಬನ್ನಿ ಫ್ರೆಂಡ್ಸ್, ಈ ಬಿಸಿಲಿಗೆ ಇದು ಒಣಗುದು ಅಂತ ನೋಡುವ. ಇದು ಉಪ್ಪಿನ ನೀರು ಫ್ರೆಂಡ್ಸ್.
ಹಾಯ್ ಫ್ರೆಂಡ್ಸ್, ಇದು ಉಪ್ಪಿನ ನೀರು. ಇದು ಕಡಲಿನಿಂದ ತಂದ ಉಪ್ಪಿನ ನೀರಲ್ಲ, ನಾನು ಮಾಡಿದ ಉಪ್ಪಿನ ನೀರು. ಇದು ಈ ಬಿಸಿಲಿಗೆ ಎಷ್ಟು ಒಣಗುತ್ತದೆ ಟ್ರೈ ಮಾಡೋದು ನೋಡುವ, ಬಂದು ನೋಡುವ. ಸ್ವಲ್ಪ ಒಂದು ಗಂಟೆ ಕಳೆದು ಮತ್ತೆ ಬರುವ, ಆಯ್ತಾ? ಚಿಕ್ಕ ಎಕ್ಸ್ಪೆರಿಮೆಂಟ್ ಗೈಸ್. ಮತ್ತೆ ಬರುವ, ಒಂದು ಗಂಟೆ ಕಳೆದು ಮತ್ತೆ ಬರುವ, ಒಂದು ನಾಲ್ಕುವರೆಗೆ ಬರುವ, ಆಯ್ತಾ? ಹಾಯ್ ಫ್ರೆಂಡ್ಸ್, ನಮ್ಮ ಉಪ್ಪು ಎಕ್ಸ್ಪೆರಿಮೆಂಟ್ ಹೇಗೆ ಉಂಟದ ನೀವೇ ನೋಡಿ. ಕರೆಕ್ಟ್ ನೋಡಿ, ಒಳ್ಳೆ ರೀತಿಯಲ್ಲಿ ಒಣಗಿದೆ, ಉಡಿ ಉಡಿ ಆಗಿದೆ. ಈ ರೀತಿ ಉಪ್ಪು ಮಾಡುವುದಲ್ಲ, ಅದೇ ರೀತಿ ನಾವೊಂದು ಬಿಸಿಲಿಗೆ ನೀ ಉಪ್ಪು ನೀರು ಹಾಕಿದರೆ ಯಾವ ರೀತಿಯಲ್ಲಿ ಎಷ್ಟು ಗಂಟೆಯಲ್ಲಿ ಉಪ್ಪು ಆಗ್ತದೆ ಅಂತ ನಾವು ಟ್ರೈ ಮಾಡಿದಷ್ಟೇ. ನೀವೇ ನೋಡಿ, ಇದು ಕಡಲಿನ ಉಪ್ಪಲ್ಲ, ನಾನೇ ಮಾಡಿದ ಉಪ್ಪು ಮಿಕ್ಸ್. ಇಲ್ಲೇ ನೋಡಿ. ಹಾಯ್ ಫ್ರೆಂಡ್ಸ್, ಉಪ್ಪು ನೋಡಿ. ಹ್ಮ್ ಹಾಯ್ ಫ್ರೆಂಡ್ಸ್, ಇದು ಎರಡು ಗಂಟೆ ಆಯಿತು, ಒಳ್ಳೆ ರೀತಿಯಲ್ಲಿ ಉಡಿ ಉಪ್ಪು ಆಗಿದೆ. ನಿಮಗೆ ಇವತ್ತಿನ vlog ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಅಲ್ಲಿವರೆಗೆ ಎಲ್ಲರಿಗೆ ಬಾಯ್ ಬಾಯ್.